ನಮಸ್ತೆ, ಹೇಳಿ ಸರ್.
ತುಂಬಾ ಕನ್ಸಿಟ್ಕೊಂಡು ಸಿನಿಮಾ ಮಾಡಿದ್ರಿ, ರಿಲೀಸ್ ಆಯ್ತು ಇವತ್ತು, ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೆಂಗ್ ಅನ್ಸುತ್ತೆ ಏನು?
ಸರ್, ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಅದೇ ನಮ್ಮದು ಪ್ಲ್ಯಾನಲ್ಲಿ ಇದ್ದಂಗೆ ನಾವು ರಿಲೀಸ್ ಮಾಡಿರೋ ಪ್ಲ್ಯಾನೇ ಸ್ವಲ್ಪ ಬೇರೆ ಥರ ಮಾಡ್ಕೊಂಡಿದ್ದೀವಿ. ಸೊ ಒಂದೊಂದೇ ಒಂದೊಂದೇ ನಿಧ, ಯಾಕೆಂದರೆ ತುಂಬ ಕಡೆ ಎಲ್ಲ ಕಡೆ ರಿಲೀಸ್ ಮಾಡಿ ಎಲ್ಲ ಕಡೆನೂ ಕಾನ್ಸಂಟ್ರೇಟ್ ಮಾಡೋದು ಇವತ್ತಿನ ದಿನಗಳಲ್ಲಿ ತುಂಬ ಕಷ್ಟ ಇದೆ. ಸೊ ಹಂಗಾಗಿ ಲಿಮಿಟೆಡ್ ಸ್ಕ್ರೀನ್ಸ್ಗಳನ್ನ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಆರ್ಗಾನಿಕ್ಕಾಗಿ ಬರ್ತಿರೋಂಥ ಆಡಿಯನ್ಸ್ ಎಲ್ಲರೂ ತುಂಬ ಇಷ್ಟಪಟ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಸರ್. ಅದು ತುಂಬ ಖುಷಿ ಆಗುವಂಥ ವಿಷಯ.
ಆಮೇಲೆ ನಾಳೆ ನಾಡಿದ್ದು ಮತ್ತು ಆಚೆ ನಾಡಿದ್ದು ಮೂರು ದಿನ ರಜೆ ಇದೆ. ಆ, ಆಮೇಲೆ ನಮ್ಮದೊಂದು ರಂಗಭೂಮಿ ತಂಡ, ಈಗಾಗಲೇ ನಾನು ಯಾವಾಗಲೂ ಹೇಳ್ತಲೇ ಇರ್ತೀನಿ. ಹಾಗಾಗಿ ನಮ್ಮದು ಒಂದು ದೊಡ್ಡ ಸಮೂಹನೇ ಇದೆ ರಂಗಭೂಮಿಯಲ್ಲಿ. ನಾವು ಒಂದೊಂದು ಕಮ್ಯುನಿಟಿನ ಬೆಳವಣಿಗೆ ಮಾಡಿದ್ದೀವಿ. ಅವರೆಲ್ಲರೂ ನಾಳೆ ನಾಡಿದ್ದು ಆಚೆ ನಾಡಿದ್ದು ಬಂದು ಈ ಸಿನಿಮಾನ ನೋಡಿ ಆ, ಪ್ರೋತ್ಸಾಹ ಮಾಡಿ ಫೀಡ್ಬ್ಯಾಕ್ ಹಾಕುವಂಥದ್ದಾದರೆ ಆಗ ಇದ್ರದ್ದು ಟ್ರ್ಯಾಕ್ಷನ್ ತೊಗೊಳುತ್ತೆ. ಮುಂದಕ್ಕಿನ್ನ ಒಂದು ವಾರ ಎರಡು ವಾರ ನಿಂತ್ಕೊಳ್ಳೋ ಒಂದು ಸಾಧ್ಯತೆ ಇದೆ. ಆಮೇಲೆ ಭಗವಂತನ ಬಿಟ್ಟಿದ್ದು.
ಇವತ್ತು ತುಂಬ ಖುಷಿಯಾಗಿದ್ದು ಇನ್ನೊಂದು ವಿಷಯ ಅಂದರೆ, ಜಿ ಟಿ ಮಾಲ್ ಮತ್ತು ಓರಿಯನ್ ಮಾಲ್ ಹತ್ರ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಸೊ ನಾನು ಮತ್ತೆ ಮತ್ತೆ ಅದೇ ಹೇಳ್ತಾ ಇರೋದು, ಆ, ಪಕ್ಕಾ ಫ್ಯಾಮಿಲಿ ಕೂತ್ಕೊಂಡು ಒಂದು ಪಂಚತಂತ್ರ ಪ್ಲಸ್ ಟೆಕ್ನಾಲಜಿ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ನೋಡೋ ಥರ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ಎಲ್ಲರೂ ದಯವಿಟ್ಟು ನೋಡಿ.
ಪಂಚತಂತ್ರ ಮತ್ತು ತಾಂತ್ರಿಕತೆಯನ್ನು ಇನ್ವಾಲ್ವ್ ಮಾಡಿದ್ದೀವಿ. ಸೊ ಪಂಚತಾಂತ್ರಿಕತೆ ಅನ್ಬೋದೇನೋ ಇದನ್ನ. ಸೊ ಅದೊಂದು ಕಾನ್ಸೆಪ್ಟಲ್ಲಿ ಮಕ್ಕಳು ಬಂದು ನೋಡಲಿ.
Thank you, thank you ಎಲ್ಲರೂ.
Thank you sir, thank you so much.
Thank you, thank you.
Director, ಒಂದೇ ಒಂದು ಕ್ವಶನ್ ಇದೆ. ಲಾಸ್ಟ್ ಮಂತಲ್ಲಿ Blink ಅಂತ ಒಂದು ಸಿನಿಮಾ ಬಂತು, ಟೈಮ್ ಟ್ರಾವೆಲ್ ಅದು. ಆ್ಯಕ್ಚುಲಿ ಅದು ಸ್ಟಾರ್ಟಿಂಗಲ್ಲಿ ಎತ್ಕೊಳ್ಳೋದು ತುಂಬ ಕಷ್ಟ ಆಯಿತು. ಬಟ್ ಆಮೇಲೆ ಓ ಟಿ ಟಿ ಸಿಕ್ಕಾಪಟ್ಟೆ ಪ್ರಶಂಸೆ ಬಂತು.
ಹೌದು
ಅವರು ಸ್ವಲ್ಪ ಪ್ರಮೋಷನ್ಸ್ ಕಮ್ಮಿ ಮಾಡಿದ್ರು. ನೀವು ಅದೇ ಥರ ಅಟೆಂಪ್ಟ್ ಇದೆ. ಆ್ಯಕ್ಚುಲಿ ಟೈಮ್ ಲೂಪ್ ಅಂತ ಆ, ಬಂದಿದೆ ಈಗ ಆಲ್ರೆಡಿ ಹೊರಗಡೆ. ಈ ಥರ ಸಿನಿಮಾಗಳಿಗೆ ಜಾಸ್ತಿ ಪ್ರಮೋಷನ್ ಮಾಡಿದ್ರೆ ಆ್ಯಕ್ಚುಲಿ ಜನ ಆಕ್ಟಿವ್ ಆಗಿ ಬರೀ ಓ ಟಿ ಟಿ ನೋಡೋರು ಥಿಯೇಟರ್ಗೆ ಬರ್ಬೋ ಬರ್ಸ್ಬೋದಲ್ವಾ ನೀವು? ಅದೊಂದು ಪ್ರಯತ್ನ ಮಾಡ್ಬೋದಲ್ವಾ ಇಲ್ಲ ಅಂತ?
ಸರ್, ಹಂಡ್ರೆಡ್ ಪರ್ಸೆಂಟ್ ಅದೇ ಪ್ರಯತ್ನನೇ ತುಂಬ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ದೀವಿ. ಅಂದರೆ ಎಕ್ಸಾಂಪಲ್ ಇವಾಗ ಯೂಶಲಿ ಅದು ನನ್ಗೆ ಗೊತ್ತಿಲ್ಲ, ನಾನು ಫ್ರ್ಯಾಂಕ್ ಆಗಿ ಹೇಳ್ತೀನಿ. ಈಗ ಒಂದು ಟ್ರೈಲರ್ ಏನಾದ್ರು ನಾವು ಒಂದು ವೇದಿಕೆಯಲ್ಲಿ ಈಗ ಕನ್ನಡ ಆಡಿಯನ್ಸ್ಗೆ ಎಲ್ಲರಿಗೂ ರೀಚ್ ಆಗಲಿ ಅನ್ನೋ ಥರನೇ ಅಲ್ವಾ ಅದನ್ನ ಹಾಕೋದು. ಸೊ ಆ ಇನ್ವಿಟೇಷನ್ನ ಆ ಇನ್ವಿಟೇಷನ್ ಕನ್ವರ್ಟ್ ಆಗಿ ಥಿಯೇಟ್ರಿಗೆ ಬರಬೇಕು. ಸೊ ಈಗ ಶುಕ್ರವಾರ ಈಗ ಈಗ ನೀವು ಹೇಳ್ದಂಗೆ ಇವತ್ತೇ ರಿಲೀಸ್ ಆಯಿತು ಅನ್ನೋದು ಆ್ಯಕ್ಚುಲಿ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ ಅದು. ಅಂದರೆ ನಾವು ಎಷ್ಟೇ ಮಾ ನಾವು ಏನೇ ಮಾಡ್ತೀವಿ ಅಂದ್ರೂ ಅದು ಅದು ಆಬ್ವಿಯಸ್ಲಿ ಜನಕ್ಕೆ ಜನದಿಂದ ಜನಕ್ಕೆ. ಈಗ ಎಕ್ಸಾಂಪಲ್ ಈ ವಾರದಲ್ಲಿ ತುಂಬ ಸಿನಿಮಾಗಳಿದೆ, ಮೇ ಬಿ ಆ ಆ ಒಂದು ಎಲ್ಲ ಎಲ್ಲ ಜಾಸ್ತಿ ಜಾಸ್ತಿ ಕಾಣಿಸ್ತಾ ಇರ್ಬೋದು, ಆ ಥರದ ಆಗ್ತಾ ಇರ್ಬೋದು. ಸೊ ಮಾಡ್ತಾ ಇದೀವಿ ಸರ್, ಪ್ರಮೋಷನ್ ಅಂತೂ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದೀವಿ
Sir. ಆಮೇಲೆ ಆಮೇಲೆ ರೆಗ್ಯುಲರ್ ಕನ್ವೆನ್ಷನಲ್ ಮೆಥಡ್ಸ್ ಬಿಟ್ಟು ಪ್ರಮೋಷನಿಗೆ ಸೋಷಿಯಲ್ ಮೀಡಿಯಾನ ಭಾಳ ಹೆಚ್ಚು ಹೆಚ್ಚು ಬಳಸ್ಕೊಂಡಿವಿ. ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಇಲ್ಲ ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಮತ್ತು ಇನ್ನೂ ಬೇರೆ ಟ್ವಿಟ್ಟರಲ್ಲಿ ಎಲ್ಲ ಕಡೆನೂ ಸೊ ಸಾಕಷ್ಟು ರೀಲ್ಸ್ಗಳನ್ನ ಹಾಕೋದಾಗಲಿ, ಪೋಸ್ಟರ್ಸ್ಗಳನ್ನ ಹಾಕೋದಾಗಲಿ, ಸಿನಿಮಾಕ್ಕೆ ಸಂಬಂಧಪಟ್ಟ ಮೆಟೀರಿಯಲು ಭಾಳ ಭಾಳ ಬೂಸ್ಟ್ ಮಾಡಿ ಸಾಕಷ್ಟು ಪ್ರಚಾರ ಮಾಡಿದ್ವಿ. ಕನ್ವರ್ಟ್ ಆಗಬೇಕಷ್ಟೇ ಅದೀಗ. ಆ್ಯಂಡ್
ಆ ಪ್ರತಿ ಶೋಗಳಲ್ಲೂ. ಆಮೇಲೆ ಇನ್ನೊಂದೇನಂದ್ರೆ ತುಂಬಾ thank you YouTube ಚಾನಲ್ಸ್ಗಳಿಗೆ. ಯಾಕೆಂದ್ರೆ ತಮಾಷೆನೇ ಅಲ್ಲ ಇವತ್ತು ಒಂದು ಸಿನಿಮಾ, ಈಗ ಬ್ರದರ್ ಕೇಳ್ದಂಗೆ ಒಂದು ಸಿನಿಮಾ ನಾವು ಪ್ರಮೋಷನ್ ಅಂತ ಮಾಡ್ತೀವಿ ಅಂದ್ರೆ ಈಗ ನಿಮ್ಗಳಿಗೆ ಗೊತ್ತಿದೆ ಅಂದಾಜು ಅದು ಯಾವ ಥರ ಮಾರ್ಕೆಟು ಮಾ ಅದು ಇದೆಲ್ಲ. ಸೊ ಹಂಗಿದ್ದಾಗ ಆಬ್ವಿಯಸ್ಲಿ ಒಂದು ಕನ್ನಡದ ಸಿನಿಮಾ ಅಂತ ಹೇಳಿ ಯೂಟ್ಯೂಬರ್ಸೇ ತುಂಬ ಸಪೋರ್ಟ್ ಮಾಡ್ತಾ ಇರೋದು. Hundred percent thank you so much. ತುಂಬ ಚಿರಋಣಿಯಾಗಿರ್ತೀವಿ ನಿಮಗೆಲ್ಲ. Thank you ಅಣ್ಣ,
thank you sir, thank you.
Thank you, thank you so much.
thank you.
Thank you.
Thank you.